ಲತಾ, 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 ಲತಾ!
ಏನು ಏನು? ಅದಕ್ಕಂಗೆ ಯಾರು ಫೋನ್ ಮಾಡಿದ್ರಿ ನೀವು? ಏನು ಬಡ್ಕೋತಾ ಇದ್ರಲ್ಲ ಯಾಕೆ?
ಕ್ಯಾಪರ ಸೇರಿಸಿ ಕತ್ತೆ ಮುಂಡೆ, ಲೋಪರ್ ಮುಂಡೆ, ದರ್ದ್ರ ಮುಂಡೆ, ನೀನು ಇಂಥ ಮನೆ ಹಾಳು ಮುಂಡೆ, ಇಂಥ ಕಿತ್ತೋದ್ ಮುಂಡೆ ಅಂತ ಗೊತ್ತಿತ್ತಿಲ್ಲ. ಬಡ್ಡಿ ಕತ್ತರು ಸಾಕ್ಬಿಡ್ತೀನಿ ತುಂಡು ತುಂಡಾಗಿ. ನಿಮ್ಮ ಮಗುನ ಮಗನ ಬಡಿಯ, ಏನು ಅನ್ಕೊಂಡಿದ್ದೀನಿ ನನ್ನ? ಬಕ್ರ ಅನ್ಕೊಂಡಿದ್ದೆ? ಬಕ್ರ ನನ್ನ ಮಗ, ಇವ್ನಿಗೆ ಏನು ಗೊತ್ತಾಗಕ್ಕಿಲ್ಲ ಅನ್ಕೊಂಬಿಟ್ಟಿದ್ಯಾ ಬಡ್ಡಿ ನೀನು?
ಹುಚ್ಚು ಬಂದಿದೆ ನಿನಗೆ, ಲೂಜ್ ಬಂದಿದೆ ನಿನಗೆ. ಯಾಕೆ ಬೊಗಳ್ತಾ ಇದೀನಿ ನೀನು? ಏನು ಅಂತ ಅಲ್ಲ, ಏನು ತಿಂದಿರ್ ತಂದಾಕ್ತಿದ್ನಲ್ಲ, ತಿಂದ್ಬಿಟ್ಟು ಜಾಸ್ತಿ ಆಗಿದ್ದದ, ಅದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಥು, ನಿಮ್ಮ ಮಗುನ ಮಗನ ಬಡಿಯ ನೀನ, ದರ್ದ್ರ ಮುಂಡೆ, ನಿನ್ನ ಆಟಗಳು ನನ್ಗೆ ಗೊತ್ತಾಗಿಲ್ಲ ಅನ್ಕೊಂಬಿಟ್ಟಿದ್ಯಾ? ಹಾಂ, ತಂದಾಗ್ತಿದ್ನಲ್ಲ ಅಂತ ಅಂತ ಇದೀಯ ನೀನು. ಯಾವ ಕೆಲಸ ಮಾಡ್ಬಿಟ್ಟು ತಂದಾಗ್ತಿದ್ದೆ ಅಂತ ಈಗ ಗೊತ್ತಾಯ್ತು ಕಣಮಿ. ಕಟ್ಕೊಂಡಿರೋ ಎರ್ತಿ ಮೇಲೆ ಅನುಮಾನ ಪಡ್ಬಾರ್ದು ಅಂದ್ಬಿಟ್ಟು ನಾನು ಯಾರು ಹೇಳಿದ್ರು ಕೇಳಲಿಲ್ಲ. ನಮ್ಮ ಅಜ್ಜಿ ಬಂದು ಹೇಳೋದು ಪುಣ್ಯತ್ಕಿತಿ, ಅವಳು ಮಾತನಾರು ಕೇಳಿದ್ರಾಗೋದು. ನಿಮ್ಮ ಮಗುನ ಮಕನ ಬಡಿಯ ನೀನ, ಹೋಗು ದರದ್ರ ಮುಂಡೆ. ಯಾವನ್ ಜೊತೆ ಚಕ್ಕಂತ ಆಡಕ್ಕೆ ಹೋಗಿದ್ದೀನಿ ನೀನು? ಲೋಪರ್ ಮುಂಡೆ ನೀನು. ಬರ್ತಡೇ ದಿವಸ ನಾನು ಕರೆದ್ರೆ ಅದ್ನವು ಇದ್ನವು ಅನ್ಕೊ ಬರ್ಲಿಲ್ಲ ನೀನು. ಆ ಬಡ್ಡಿ ಅದನ್ನ ಕುಟ್ಟೋಗಿ ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿದ್ದೆ, ತಪ್ಕೊಂಡು ನಿಂತ್ಕೊಂಡು.
ರೀ ರೀ, ಏನು ಹೇಳ್ತಾ ಇದ್ರಿ ನೀವು?
ಯಾರದು? ಈಗ ನೋಡಿದ್ಯಾ ನೀನು? ಎಲ್ಲರೂ ವಾಟ್ಸಪ್ಪಲ್ಲೇ ನಿನ್ನ ಫೋಟೋಗಳು ಓಡಾಡ್ತವೆ ಗೊತ್ತಾ? ನನಗೆ ಮೋಸ ಮಾಡ್ಬೇಕು ಅನ್ಕೊಂಡು ನೀನು ಮಾಡಿದೆ. ಭಗವಂತನೇ ನಿನ್ಗೆ ಸರಿಯಾಗಿ ಶಿಕ್ಷೆ ಕೊಡ್ತಾನೆ ನೋಡ್ಕೋ. ಎಲ್ಲ ಕ್ಯಾಕ್ ಕೊಡ್ತಿ, ತೂ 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 ಅಂತ ಉಗಿಬೇಕು ನಿನಗೆ. ಇದ್ರ ಮುಂಡೆ ನಿನ್ನ ನಂಬಿಕೆ ಒಳ್ಳೆ ಸರಿಯಾಗಿ ಬಹುಮಾನ ಕೊಟ್ಟೆ.
ದೇವ್ರೊಳಗಿಲ್ಲ ಕಣ್ರಿ, ಅದು ಯಾರೋ ಎಡಿಟ್ ಮಾಡಿರ್ಬೇಕು. ಹೊಡಿಬೇಡಿ ಕಣ್ರಿ. ಅಯ್ಯೋ, ನಿಮ್ದು ಅಮ್ಮಯ್ಯ ಕಣ್ರಿ, ನಿಮ್ದು ಅಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ಹೊಡಿಬೇಡಿ ಕಣ್ರಿ. ನಾನು ಏನು ತಪ್ಪು ಮಾಡಿಲ್ಲ ಕಣ್ರಿ ದೇವರಡಗುವೆ.
ತಪ್ಪು ಮಾಡ್ದಾನೆ ಅಂತ ತಪ್ಕೊಂಡು ನಿಂತಿದ್ಯಾ ನೀನು?
ರೀ ರೀ, ನಾನು ಇರೋ ಈ ವಿಷಯ ಹೇಳ್ಬಿಡ್ತೀನಿ ರೀ. ನಿಮ್ದು ಅಮ್ಮಯ್ಯ ಕಣ್ರಿ. ರೀ, ನಾನು ಸಂಸ್ಬಿಡಿ. ಅವ ಆಂಟಿ ಕಮಲ ಆಂಟಿ ಸವಾಸ ಮಾಡಿ ಆಂಟಿ GM sir ಪರಿಚಯ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಪರಿಚಯ ಮಾಡಿಸ್ಕೊಟ್ಟಿದ್ದವ ಆಂಟಿನೇ. ಅದಾದ್ಮೇಲೆ ಇದು ನಾನು ಬರ್ತಡೆ ಗಿರ್ತಡೆ ಮಾಡಿದಾಗ ಮನ್ಸು ಆಯಿತು ಅಂತ ಒಪ್ಕೊಂಡಿದ್ದು ನಿಜನೇ. ಇರೋದು ಹೇಳ್ಬಿಡ್ತೀನಿ ಕೇಳಿ. ಆಮೇಲೆ ಯೋಚನೆ ಮಾಡಿದೆ, ನನ್ನ ಗಂಡನಿಗೂ ನನ್ನ ಮಗಿಗೂ ಯೋಚನೆ ತಪ್ಪು ಮೋಸ ಮಾಡಬೇಡ್ದು ಅಂದ್ಬಿಟ್ಟು ನಾನು ಇನ್ನು ಯಾವತ್ತು ನಾನು ಅವ್ರ ಕೊಟ್ಟು ಫೋನಲ್ಲೂ ನಾನು ಮಾತಾಡಲಿಲ್ಲ. ನೆನ್ನೆ ಮಾಡಿದಾಗಲೂ ನಾನು ಬೋದ್ಬಿಟ್ಟು ಮುಡ್ಗಿನಿ ನಾನು. ಅದು ಬಿಟ್ರೆ ಇನ್ನೇನು ಇಲ್ಲ ರೀ. ಯಾವ ಥರ ಕೆಟ್ಟದಾಗೂ ನಾನು ನಡ್ಕೊಂಡಿಲ್ಲ ರೀ.
ಇದನ್ನೆಲ್ಲ ನಾನು ನಂಬಬೇಕು ಅಲ್ವಾ? ನೀನು ತಪ್ಕೊಂಡು ಫೋಟೋ ಹೊಡ್ಸ್ಕೊಂಡಿರೋಳು, ಏನು ನಡೆದಿಲ್ಲ ಅಂದ್ರೆ ನಾನು ನಂಬೇಕಾ? ಓಹ್, ನಾನು ಕುಟ್ ಬರೋಕ್ಕಾಯ್ತಿಲ್ಲ. ನಾನು ಕೂಟೆ ಅದಕ್ಕೆ ಬಡವ ಅಲ್ವಾ ಅಂತ ಕಾಸಿಲ್ವಲ್ಲ ಅಂತ ಕಾಸಿತ್ತಲ್ಲ, ಅದಕ್ಕೆ ಹೊಂಟೋಗ್ಬಿಟ್ಟೆ. ತಾಲಿ ಕಟ್ಟಿರೋ ಗಂಡನಿಗೆ ಹೆಂಗೆ ಗೌರವ ಕೊಡಬೇಕು ಅನ್ನೋದು ನಾ ಮೊದಲು ಕಲ್ತ್ಕೊಂಡು. ನೀನು ಒಂದು ಮಕನ ಬಡಿಯ, ಸತ್ತೋದೆ ಇವತ್ತು ನನ್ನ ಪಾಲ್ಗೆ ನೀನು ಎಗ್ದು ಬಿದ್ದೋದೆ ನೋಡು. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಕೊಲೆ ಕೊಲೆ ಮಾಡ್ಬಿಡ್ತೀನಿ ನಾನು ನಿನ್ನ. ಹೊಟ್ಟೋಯ್ತಾ ಇರು ನೀನು ಮೊದಲು, ಹೋಯ್ತಾ ಇರ್ಬೇಕು ನೀನು. ನನ್ನ ಮಗನ್ನು ಕರ್ಕೊಂಡು ಹೋಗಂಗಿಲ್ಲ ನೀನು, ಏನೂ ಇಲ್ಲ. ನಿನ್ನ ಮುಗೀತು ಇವತ್ತಿಗೆ, ಚಾಪ್ಟರ್ ಕ್ಲೋಸು. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ಹೋಯ್ತಾ ಇರು. ಯಾರು ಕೂಡ ಚಕ್ಕಂತ ಆಡ್ಕೊಂಡಿರ್ಬೇಕು ಆಡ್ಕೊಂಡಿರೋಗಿ ಹೋಗಿ. ಇದ್ರ ಮುಂಡೆ, ನೀನು ಇಂಥ ಮೋಸ್ಕಾತಿ ಅಂತ ಗೊತ್ತಿತ್ತಿಲ್ಲ. ನನ್ನ ಜೀವನ ಯಾರು ಮಾಡ್ಬಿಟ್ಟಲ್ಲ ನೀನು. ಎಷ್ಟು ಆಸೆ ಆಗಿದ್ದು ನಾನು ನಿನಗೋಸ್ಕರ ಎಷ್ಟೆಲ್ಲ ಮಾಡಿದೆ. ಯಾಕೆ ಚೆನ್ನಾಗಿದ್ದಾಗ ನೋಡ್ಕೊತಿತ್ತಿಲ್ಲ, ದುಡ್ಡಿದ್ದಾಗ ನೀನು ಕೊಡ್ತಿತ್ತಿಲ್ವಾ, ನೋಡ್ಕೊತಿತ್ತಿಲ್ಲ ನಾನು ಅಚ್ಚುಕಟ್ಟಾಗಿ. ಇವತ್ತು ದುಡ್ಡಿಲ್ಲ ಅಂದ್ಬಿಟ್ಟು ನನ್ನ ಈ ಥರ ಕಡೆ ಕಾಣ್ತಿದ್ಯಾ ನೀನು? ದರದ್ರ ಮುಂಡೆ, ಸತ್ತೋದೆ ನೀನು ನನ್ನ ಪಾಲ್ಗೆ ಇವತ್ತು.
ರೀ, ನಿಮ್ದು ಅಮ್ಮ ಹೆಂಗೆ ಅನ್ಬಿಟ್ರಿ? ನಾನು ಏನು ಮೋಸ ಮಾಡಿಲ್ಲ ನಿಮಗೆ, ನಾನು ಏನು ತಪ್ಪು ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ರೀ. ನಿಮ್ದು ಅಮ್ಮ ಯಾಕಂದ್ರೆ ನಿಮ್ಮ ಕಾಲ್ಗಾರ ಬೀಳ್ತೀನಿ ರೀ, ಪ್ಲೀಸ್ ಕಣ್ರಿ. ನಾನು ನಿಜಕ್ಕೂ ನಿಮ್ಗೆ ದ್ರೋಹ ಮಾಡೋಂಥ ಕೆಲಸ ನಾನು ಏನು ಮಾಡಿಲ್ಲ ಕಣ್ರಿ, ನನ್ನ ನಂಬಿ.
ನೋಡು, ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಂಡಿರ್ಬೇಡ ನೀನು. ಇನ್ನು ನನ್ನ ಪಾಲು ಸತ್ತೋದೆ ಅಂತ ಹೇಳ್ತಾವನಿಲ್ಲ ನಾನು. ಪದೇ ಪದೇ ರೀ ಅನ್ನೋ ಪದ ನಿನ್ನ ಬಾಯಿಂದ ಬಂದ್ರು ಮಾತ್ರ ನ್ಯಾಲ್ಗೆ ಕೂತಾಕ್ಬಿಡ್ತೀನಿ ನಾನು. ನಾನು ಗೊತ್ತಿರೋ ಕೋಪಕ್ಕೆ ನಾನು ನೋಡು, ನಾನು ಸುಮ್ಮನೆ ಕೊಲ್ಗಾರನ್ ಮಾಡ್ಬೇಡ ನೀನು.
ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ಹೊಂಟೋಗು.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರಿ ಬೀಳ್ತೀನಿ ಕಣ್ರಿ ರೀ. ಯಾಕ್ರಿ ಹಿಂಗೆಲ್ಲ ನೀವು ರೀ? ನನ್ನ ನಂಬ್ರಿ, ನಾನು ಏನು ಮೋಸ ಮಾಡಿಲ್ಲ ರೀ.
ಓಹೋ, ಅವ್ನು ತಪ್ಕೊಂಡು ನಿಂತ್ಕೊಂಡು ನೀನು ಏನು ಮೋಸ ಮಾಡಿಲ್ಲ ಅಂತ ನಾನು ನಂಬಬೇಕು. ಅಷ್ಟೆಲ್ಲ ಕಣ್ಣಾರ ನೋಡುವೆ ನಾನು ಬಕ್ರ ಅನ್ಕೊಬಿಟ್ಟಿದ್ಯಾ? ಎಷ್ಟು ಸತಿ ಬಕ್ರ ಮಾಡಿಯಾ ನೀನು? ಏ, ಎಷ್ಟು ಸತಿ ಬಕ್ರ ಮಾಡಿಯಾ? ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ಹೊಂಟೋಗ್ಬಿಡು. ಹೊಂಟೋಗ್ಬಿಟ್ರೆ ನಿನಗೆ ಒಳ್ಳೇದು. ಇಲ್ಲ ಅಂದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಇಡೀ ಊರೇ ಊರೇ ನೋಡೋದು ನಿನ್ನ ಆಟಗಳ. ಎಲ್ಲ ವಾಟ್ಸಪ್ ಸ್ಟೇಟಸ್ ಹಾಕೊಂಡು ಮೆರೆಸ್ತವ್ರೆ ನಿನ್ನ, ಮೆರೆಸ್ತವ್ರೆ ಕಣವ. ನಿನ್ನ ಬಾಳಿಗೆ ಬೆಂಕಿ ಕ, ನೀನು ಇರ್ಬೇಕಾ ನಿನ್ನ ಮಕ ಹೊತ್ಕೊಂಡು. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಿನ್ನಂಥ ಲೋಪರ್ ಬಡ್ಡಿರ ಕತ್ತರು ಸಾಕ್ಬಿಡ್ಬೇಕು ತುಂಡು ತುಂಡಾಗಿ. ಕಟ್ಕೊಂಡಿರೋ ಗಂಡನಿಗೆ ಮೋಸ ಮಾಡೋಂಥ ಬಡ್ಡಿನ ಸುಮ್ಮನೆ ಬಿಡಬಾರ್ದು, ಸಾಯಿಸ್ಬಿಟ್ಟು ನ್ಯಾತಾಕ್ಬಿಡ್ಬೇಕು ದರ್ದ್ರ ಬಡ್ಡಿ. ಹೋಯ್ತಾರು ಕಡ್ದಿ ನೀ ಎತ್ತಿಲ್ ಬಡ್ಡಿ ನಂತವಿಲ್ಲದ ನಿಂಗೆ ನಂತ ನಿಮ್ದಿಲ್ದತ್ತ ನಾವು ನುಡಿಕೊಂಡಿದ್ಯೆ. ಹೋಗ ಅವ್ನ ಕುಟ್ಲೆ ಬಾಳಾಗು, ಹೋಯ್ತಾರು. ನಿನಗೂ ನನಗೆ ಇವತ್ತಿಗೆ ಸಂಬಂಧ ಮುಗೀತು. ನಾನು ಇರ್ತಿ ಅಂದ್ರೆ ದೇವ್ರು ಅಂತ ಅನ್ಕೊಂಡಿದ್ದೆ ನಾನು. ಅವತ್ತು ನಮ್ಮ ಅಜ್ಜಿ ಅಪ್ಪನ ಕುಡ್ತಾಳೆ ಹೇಳಿದ್ಲು, ಅವಳು ಮಾತು ಕೇಳಲಿಲ್ಲ ನಾನು. ನಾನು ಇರ್ತಿ ಸರಿಯಾಗವಳೆ, ನಾನು ಇರ್ತಿ ಮೇಲೆ ಚಾಡಿ ಹೇಳಿಯಲ್ಲ, ನೀನು ಹೇಳ್ತೀಯಲ್ಲ ಅಂತ ನಾನು ನಮ್ಮ ಅಜ್ಜಿ ಕುಡ್ ಜಗಳಕ್ಕಿದ್ದೆ. ಹಾಂ, ಅಷ್ಟಕ್ಕೂ ನೀನು ಅರ್ಥ ಮಾಡ್ಕೊಳ್ಳಿವಲ್ಲ ನೀನು ನನ್ನ. ಹಾಂ, ನೀನು ಬಕ್ರ ಇವ್ನಿಗೇನು ಗೊತ್ತದದು ಅಂತವ. ಸತ್ಯ ಅನ್ನೋದು ಬುದ್ಧಿ ಮುಚ್ಚೋದು ಕೆಂಡಂಗೆ ಒಂದಲ್ಲ ಒಂದು ದಿವಸ ಅದನ್ನ ಅದು ಗೊತ್ತಾಗೇ ಗೊತ್ತಾಯ್ತದೆ. ತಪ್ಪು ಮಾಡಿದವ್ರು ಶಿಕ್ಷೆ ಅನ್ಭವಿಸ್ಲೇಬೇಕು, ತಿಳ್ಕೊಬಿಡು, ತಪ್ಪಿಸ್ಕೊಳಕ್ಕಾಗಿಲ್ಲ. ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ನೋ, ನೀನು ಅಷ್ಟು ದ್ರೋಹ ಮಾಡಿದ್ದಿ. ಆ ಭಗವಂತನೇ ನನಗೆ ನಿನ್ನ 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 ಆಟಗಳನ್ನ ಪತ್ತೆ ಹಚ್ಚಂಗೆ ಮಾಡ್ದೆ. ಇಡೀ ಊರಲ್ಲೆಲ್ಲ ಹೋಯ್ತಾವೆ ನಿನ್ನ ಫೋಟೋಗಳು ಗೊತ್ತಾ? ನಾನು ಹೆಂಗೆ ತಲೆ ಎತ್ಕೊಂಡು ತಿರ್ಗಂದು ನಾನು? ಇನ್ನು ನೀನು ಎರ್ತಿ ಅಂದ್ಬಿಟ್ಟು ನಾನು ಮನೆ ಒಳಗೆ ಇಸ್ಕೊಂಡು ಕುತ್ಕೊಳಕ್ಕಾಗ್ತದ ನಾನು? ನಿನ್ನ ಎರ್ತಿ ಅಂದ್ಬಿಟ್ಟು ಥೂ ಜೇಲ್ಮುಖೆ ಹೋಯ್ತಾರು. ಮುಗೀತು ಇವತ್ತಿಗೂ ನನಗೂ ನಿನಗೂ ಸಂಬಂಧ. ಹೋಗು, ನನ್ನ ಮಗನೂ ಕಳ್ಸಕ್ಕಿಲ್ಲ ನಾನು. ಏನಾರು ಕಾರ್ಗಿರ್ಕ ಹೋದ್ರೆ ನಿನ್ನ ಕೈ ಕಾಲು ತೆಗ್ದಾಕ್ಬಿಡ್ತೀನಿ.
ಇಲ್ಲ, ನಾನು ಒಯ್ಕಿಲ್ಲ, ನನ್ನನ್ನು ಎಲ್ಲೂ ಕಳಿಸ್ಬೇಡಿ. ನಿಮ್ದು ಅಮ್ಮ ಯಾಕಂದ್ರೆ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಬಿಟ್ರೆ ನನಗೆ ಯಾರಿದ್ದರು?
ಓಹೋ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ. ನಾನು ಬಿಟ್ರೆ ಇನ್ನು ಯಾರ ಗತಿ? ಅವನೆಲ್ಲ ಹೋಗವ, ತಪ್ಕೊಂಡು ನಿಂತ್ಕೊ ಫೋಟೋ ಹೊಡ್ಸ್ಕೊಂಡಿದ್ದೆಲ್ಲ ಸಾಕತ್ತಾನೆ ಅವನು.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ನಿಮ್ಮ ಕೈ ಮುಗಿತೀನಿ ರೀ. ರೀ, ನನ್ನ ತಪ್ಪಾಯ್ತು ಕಣ್ರಿ, ನಾನು ಸಂಸ್ಬಿಟ್ಟಿದ್ದು ಒಂದ್ಸತಿ ಅವಕಾಶ ಮಾಡಿಕೊಡ್ರಿ.
ಏನು ಅನ್ಕೊಬಿಟ್ಟಿದ್ದೀನಿ ನನ್ನ? ಏನು ಅನ್ಕೊಬಿಟ್ಟಿದ್ದಿ ಬಡ್ಡಿ ನೀನು? ಹೋಯ್ತಾ ಯಾರು ನೀನು ನೋಡು, ನನ್ನ ಬಾಯಲ್ಲಿ ಇನ್ನೂ ಕೆಟ್ಟ ಕೆಟ್ಟ ಪದಗಳು ಬರ್ಸ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೊಂಟೋಗ್ಬಿಡು. ನಿನ್ನ ಎರ್ತಿ ಅಂತ ಹೇಳ್ಕೋಬೇಕ ನಾನು? ನನ್ನ ಪಾಲ್ಗೆ ನೆಗೆದು ಬಿದ್ದೋದೆ ನೀನು. ಹೋಯ್ತಾರು ಹೋಗು, ಹೋಯ್ತಾರು. ಇನ್ನೊಂದು ಗಳುಗು ನಿಂತ್ಕೊಬೇಡ ನೀನು ಇಲ್ಲಿ, ಹೋಯ್ತಾರು.
ರೀ ರೀ, ನಾನು ಸಂಸ್ಬಿಡ್ರಿ ರೀ. ರೀ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ರೀ. ನಿಮ್ದು ಅಮ್ಮ ಕಣ್ರಿ ರೀ, ಕೆಲ್ಸಕ್ಕೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ ರೀ. ರೀ, ನಾನು ಸಂಸ್ಬಿಡ್ರಿ, ಇದೊಂದು ಸರ್ತಿ ನನಗೆ ಅವಕಾಶ ಮಾಡಿಕೊಡ್ರಿ ರೀ. ರೀ ರೀ, ನಿಮ್ದು ಅಮ್ಮ ಕಣ್ರಿ, ನಿಮ್ಮ ಕಾಲು ಕಟ್ಕೊತೀನಿ, ತಪ್ಪಾಯ್ತು ಕಣ್ರಿ. ನಾನು ನಿಮಗೆ ಮೋಸ ಮಾಡಬಾರ್ದಾಗಿತ್ತು ರೀ. ರೀ, ನಾನು ಯಾವ ಥರದಲ್ಲೂ ಮೋಸ ಮಾಡಿಲ್ಲ ರೀ. ಅವ್ನು ಕೊಟ್ಟು ಫೋಟೋ ಒಂದು ಹೊಡ್ಸ್ಕೊಂಡು ಕಟ್ಬಿಟ್ರಿ, ಇನ್ನೇನು ಇಲ್ಲ ರೀ. ನಾನು ನಂಬ್ರಿ ಪ್ಲೀಸ್ ಕಣ್ರಿ. ರೀ, ತಪ್ಪಾಯ್ತು ರೀ. ರೀ, ನಾನು ಸಂಸ್ಬಿಟ್ರಿ, ನಾನು ಎಲ್ಲಿ ಹೋಗನೆ? ಅಪ್ಪನ ಮನೆ ಇದ್ದದ, ತಾಯಿ ಇದ್ದಾಳೆ, ನನಗೆ ಯಾರಿದ್ದಾರೆ? ನಿಮ್ಮ ಬಿಟ್ರೆ ನನಗೆ ಯಾರು ಗತಿ ರೀ? ನಿಮ್ಮ ತಮ್ಮ ಸಂಸ್ಬಿಟ್ಟಿದ್ದು ಒಂದು ಸತಿ ನನಗೆ ಅವಕಾಶ ಮಾಡಿಕೊಡಿ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣ್ರಿ ನಾನು.
ಏಯ್, ಎದ್ದೋಗ್ಬಿಡು ನೋಡು, ನನ್ನೊಂದು ಕೆಟ್ಟ ಮನ್ಸು ಮಾಡ್ಬೇಡ ನನ್ನ ನೀನು. ಇನ್ನೂ ಎಷ್ಟು ಬಕ್ರ ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು? ಎದ್ದೋಗು ನೀನು, ಎದ್ದೋಯ್ತಾರ ನೀನು. ಇವತ್ತಿಗೆ ನನಗೂ ನಿನಗೂ ಸಂಬಂಧ ಮುಗೀತು, ಬಿಡು ಕಾಲ. ನೋಡು, ಒದ್ದು ಬಿಡ್ತೀನಿ ಜಾಸ್ತಿ. ಹೋಗು, ಹೋಯ್ತಾರು ನೋಡು. ನಿನ್ನಂತ ನಿಮ್ದಿಲ್ಲ ತಾನೇ? ನಂತ ಕಾಸಿದಾಗ ನಿಮ್ದಿತ್ತು, ಈಗ ನಂತ ಕಾಸಿಲ್ಲ ನಿಂಗೆ ನಿಮ್ದಿಲ್ಲ ತಾನೇ? ಈಗ ಹೋಗ್ಬೇಕು ಅಂದ್ಬಿಟ್ಟು ಇನ್ನೊಬ್ಬ ಜೊತೆ ಕಡಿತಾನೆ, ಹೊಂಟೋಗು ಅವ್ನು ಕುಟ್ಲೆ ನಿಮ್ದಾಗಿರೋಗು ಹೋಗಿ. ಹೋಯ್ತಾರು. ನೀನು ಬಂಗದಿಂದ ಕಷ್ಟಪಟ್ಕೊಂಡು ನನ್ನ ಜೊತೆ ಇರ್ಬೇಕಾಗಿಲ್ಲ ನೀನು. ಹೋಗು ಹೋಗು, ಎದ್ದೋಯ್ತಾ ಇರ್ಬೇಕು ನೀನು. ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಿನಗೆ. ಹೋಯ್ತಾರು ಅಂತ ಅಂದ್ಮೇಲೆ ಹೋಯ್ತಾ ಇರ್ಬೇಕು ಅಷ್ಟೇ. ಬಿಡು ಕಾಲ, ಬಿಡ್ಲೆ ಒಳ್ಳೆ ಮಾತಲ್ಲಿ ಕಾಲಲ್ಲೇ.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀರಿ, ನಾನು ಕಳಿಸ್ಬಿಡ್ರಿ. ನಾನು ಎಲ್ಲಿಗ್ರಿ ಹೋಗರೆ?
ನಾನು ಹೋದ್ರು ಎಲ್ಲಿ ಬದುಕಕ್ಕೆ ನಂಗೆ ತಾವೆಲ್ಲಿದ್ದದು? ನಾನು ಇದು ಸಾಯ್ಬೇಕು. ಅದು ಅಂದ್ಬಿಟ್ರೆ ಯಾವುದು ಆಪ್ಸರ್ ಇರೋಕ್ಕಿಲ್ಲ ರೀ. ನಿಮ್ದು ಅಮ್ಮ ರೀ.
ಸತ್ತಿಯೋ ಬದುಕಿಯೋ ಹಾಳು ಬಿದ್ದೋದಿಯೋ ನನಗೆ ಯಾಕೆ? ಯಾವತ್ತು ನೀನು ಇನ್ನೊಬ್ಬನ ಜೊತೆ ತಪ್ಕೊಂಡು ನಿಂತ್ಕೊ ಫೋಟೋ ಹೊಡ್ಸ್ಕೊಂಡು ಅವತ್ತಿಗೆ ನನ್ನ ಪಾಲ್ಗೆ ನೆಗೆದು ಬಿದ್ದು ಹೋದಂಗೆ ಲೆಕ್ಕ. ನೀನು ಇದ್ರೆಷ್ಟು ಸತ್ರೆಷ್ಟು. ಎದ್ದೋಯ್ತಾರು, ಎದ್ದಾಳು, ಎದ್ದೋಯ್ತಾರು ನೀನು. ನಿನ್ನ ನಂಬಿಕೆ ಇಟ್ಟು ನಾನು ಕೆಲಸ ಕಳ್ಸೋನಲ್ಲ, ನನ್ನ ಯಾಕೆ ತಗೊಂಡು ಹೊಡ್ಕೋಬೇಕು? ನಾನು ಕಡ್ದೋ ಕೆಲಸ ಮಾಡ್ಕೊ ಬಂದ್ಬಿಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತಿಲ್ಲ. ನನ್ನ ಸೋಂಬೇರಿ ತನಕ ನೀನು ಸರಿಯಾಗಿ ಮಾಡ್ಬೇಕಂತ ನೀನು ಹೇಳು ಹೇಳು. ನನ್ನಲ್ಲಿ ನಂದು ತಪ್ಪದೆ, ನೀನು ಒಬ್ಬಳದೇ ತಪ್ಪು, ನಂದು ದೊಡ್ಡ ತಪ್ಪೇ ಅದೇ ಬಿಡು. ಹೇಳು ಮ್ಯಾಕೆ ಹೋಯ್ತಾರು ನೋಡು. ಲತಾ, ಹೇಳ್ತಾನೆ ಕೇಳು. ಅಂತ ನೆಮ್ಮದಿಲ್ಲ ಅಂದಮೇಲೆ ನಿನ್ನ ನೆಮ್ಮದಿ ಹುಡಿಕೊಂಡಿತ್ತಾನೆ. ಉಂಟೋಗು, ಒಳ್ಳೆ ಮಾತಲ್ಲಿ ಹೋಗ್ಬಿಡು. ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ ನೀನು. ಹೋಯ್ತಾ ಇರಬೇಕು ಅಷ್ಟೇಯಾ. ಹೋಗು, ಹೋಯ್ತಾರು ಹೋಯ್ತಾರು ಅಂದೆ.
ರೀ ಪ್ಲೀಸ್ ಬಿಡ್ರಿ, ನನ್ನ ತಲೆ ಬಿಡ್ರಿ ರೀ. ನಾನು ಹೋಗಕ್ಕಿಲ್ಲ. ಸತ್ರು ಇಲ್ಲ ಇದ್ರು ಇಲ್ಲ ಬಿಡಿ ನಾನು.
ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ಬೇಡ, ಹೋಗು ನೀನು. ನಡಿ ನಡಿ.
ಪ್ಲೀಸ್ ನಿಮ್ದು ಅಮ್ಮ ಬಿಡ್ರಿ ರೀ ರೀ.
ಹೋಗು. ಥೂ, ನನ್ನ ಪಾಲ್ಗೆ ಸತ್ತೋದೆ ಇವತ್ತು ನೀನು.
ನಿಮ್ಮ ಕಾಲು ಕಟ್ಕೊತೀನಿ ಕರೀರಿ, ಪ್ಲೀಸ್ ಕರೀರಿ. ನನ್ನ ಆಚೆಗೆ ಹಾಕ್ಬಿಡಿ ರೀ. ರೀ, ನಿಮ್ಮ ಬಿಟ್ರೆ ನಮಗೆ ನ್ಯಾಯ ಇದೆ ರೀ, ಪ್ಲೀಸ್ ಕಣ್ರಿ.
ಅದ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೋಗು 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 ಹೋಗು.
ರೀ ಅಯ್ಯಪ್ಪ, ಅವ್ವ ಹೋಯ್ತಲ್ಲಪ್ಪ. ಬೆನ್ ಬೆನ್ಗೆ ಗುಡ್ಡ ಗುಡ್ಡ ಹಿಡಿದ್ಬಿಟ್ರಲ್ಲಪ್ಪ, ಸಾಯಿಸ್ಬಿಟ್ಟದಲ್ಲ ಕಣವ ನಾನು.
ಹೋಗು ನಿಮ್ಮ ಮಗುನ ಮಗನ ಬಡಿಯ ದುರದ್ರ ಮುಂಡೆ. ನಾನು ಹುಚ್ಚಿಡ್ತೀನಿ, ನನಗೆ ವರ್ಷ ಸಾಕ್ಬಿಡ್ತೀನಿ. ಹೋಯ್ತಾರು ಹೋಯ್ತಾರು, ನೀನು ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ, ಹೋಗು. ಅವನ ಜೊತೆ ಇರೋಗು, ಹೋಗಿ ನೆಮ್ಮದಿ ಸಾಯೋಗು ಮುಂಡೆ ದರ್ದ್ರ ಮುಂಡೆ. ಇನ್ನೊಂದು ಸತಿ ನನ್ನ ಜೀವನಕ್ಕೆ ಆ ಮುಂಡೆರು ಬರೋದು ಬೇಡ ಲೋಪರ್ ಬಿಟ್ಟಿರ. ಹೋಗತ್ತಗೆ, ಜೀವನ ಯಾಕೆ ಕುಟ್ಟೋಯ್ತಕ್ಕಂತ ಹೋಗತ್ತಗೆ. ಥೂ ಬೇವರ್ಸಿ ಮುಂಡೆರ, ನನ್ನ ಜೀವನಕ್ಕೆ ಬಂದು ಮುಂಡೆರಲ್ಲ ಇದೇ ಕೆಲಸ ಮಾಡೋರಲ್ಲ ಬಡ್ಡಿರ. ಹೋಯ್ತಾರಿ, ನನ್ನ ಜೀವನನ ಯಾಕೆ ಕುಟ್ಟೋಯ್ತು ನಿಮ್ಮ ಬಡ್ಡಿರಿಂದ. ಹೋಯ್ತಾರಿ ಹೋಯ್ತಾರಿ ತರದ್ರ ಬಡ್ಡಿರ.
ರೀ ಅಯ್ಯಪ್ಪ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಒಂಟೋಗು ಇಲ್ಲಿಂದ. ನಾನು ಕೆಟ್ಟವನು ಮಾಡಬೇಡ ನೀನು. ನೋಡು, ಸುಮ್ಮನೆ ಒಂಟೋದ್ರು ನಿನಗೆ ಗೌರವ. ನಾನು ಬೀದಿಲೆಲ್ಲ ಎಲ್ದಾಡ್ಕೊಂಡು ಹೊಡ್ಬಿಡ್ತೀನಿ ನಾನು. ಹೋಯ್ತಾರಲ್ಲತ್ತ, ನನಗೆ ಹುಚ್ಚಿಡ್ಸ್ಬಿಡಕಲ್ಲತ್ತ, ಹೋಗು ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.